ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ನಿಮ್ಮ ವಿಡಿಯೋಸ್ಗೆ views ಕಡಿಮೆ ಬರ್ತಾ ಇದೆ, ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ. ಸೊ ತಲೆ ಕೆಡಿಸ್ಕೋಬೇಡಿ. ಕೆಲವೊಂದಿಷ್ಟು ವಿಡಿಯೋಸ್ಗೆ views ಕಡಿಮೆ ಬರ್ತದೆ, ಸಬ್ಸ್ಕ್ರೈಬರ್ಸ್ ಸಂಖ್ಯೆ ಸಹ ಕಡಿಮೆ ಬರುತ್ತೆ. ಯಾಕೆ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಈ ವಿಡಿಯೋ ಬಹಳ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಸಾಕಷ್ಟು ಜನ ಯೂಟ್ಯೂಬ್ಗೆ ಬರ್ತಾರೆ. ಬಟ್ ಯೂಟ್ಯೂಬ್ಗೆ ಬಂದ ಮೇಲೆ ಏನೆಲ್ಲ ಮಿಸ್ಟೇಕ್ಸ್ ಮಾಡ್ತಾರೆ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಪ್ರತಿಯೊಬ್ಬರು ಯೂಟ್ಯೂಬಲ್ಲಿ ಸಕ್ಸಸ್ ಆಗಲಿಕ್ಕೆ ಆಗಲ್ಲ. ಕೆಲವೊಂದು ಮಿಸ್ಟೇಕ್ಸ್ ಅನ್ನ ಮಾಡ್ತಾರೆ. ಈ ಮಿಸ್ಟೇಕ್ಸ್ ಏನಾಗ್ತವೆ ಅಂದ್ರೆ, ಮುಂದಿನ ದಿನಗಳಲ್ಲಿ ಅವರ ಒಂದು ಚಾನಲ್ ಗ್ರೋತ್ ಆಗೋದಕ್ಕೆ ಒಂದು ಸಮಸ್ಯೆ ಅನ್ನೋದು ಸೃಷ್ಟಿಯಾಗುತ್ತೆ. ಸೊ ನೀವೇನು ಮಿಸ್ಟೇಕ್ ಮಾಡ್ತಾ ಇದ್ದೀರ ಅನ್ನೋದನ್ನ ನೀವು ಪ್ರಶ್ನೆ ಮಾಡ್ಕೊಳ್ಬೇಕಾಗುತ್ತೆ. ಒಂದು ತಮ್ನೇಲ್ ಹಾಕೋದಿರ್ಬೋದು, ಮ್ಯೂಸಿಕ್ ಆ್ಯಡ್ ಮಾಡೋದಿರ್ಬೋದು, ಮತ್ತೆ ನೀವು ಕೊಡ್ತಾ ಇರ್ತಕ್ಕಂಥ ಕಂಟೆಂಟ್ ವಾಯ್ಸ್ ಇಲ್ಲದೆ ಇರಬಹುದು. ಸೊ ನೆಕ್ಸ್ಟ್ ವಿಡಿಯೋ ಕ್ಲಾರಿಟಿ ಇಲ್ಲದೆ ಇರ್ಬೋದು. ಸೊ ಈ ಥರದ್ದೆಲ್ಲ ಸಮಸ್ಯೆಗಳಿರ್ತವೆ. ಹ್ಯಾಶ್ ಟ್ಯಾಗ್ನ ಬಳಕೆ ಮಾಡಿಕೊಂಡು ನಿಮ್ಮ ಚಾನಲ್ ನೇಮ್ನ ಹಾಕಿ. ಸೊ ಇದರಿಂದ 100% ನೀವು ಹಾಕುವಂಥ ಒಂದು ವಿಡಿಯೋ ಮೇಲೆ views ಬಂದೇ ಬರುತ್ತೆ, ಮತ್ತೆ ಟ್ರೆಂಡಿಂಗ್ ಮತ್ತೆ ವೈರಲ್ ಆಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ನೀವು ಏನು ವಿಡಿಯೋ ಮಾಡ್ತಾ ಇದ್ದೀರಾ, ಯಾವ ಕಾನ್ಸೆಪ್ಟ್ ಮಾಡ್ತಾ ಇದ್ದೀರಾ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನೀವು ಅಲ್ಲಿ ಟ್ಯಾಗ್ಸ್ ಅಲ್ಲಿ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಮತ್ತೆ ಟ್ಯಾಗ್ಸ್ಗೆ ಸಂಬಂಧಪಟ್ಟಾಗೆ ನೀವು ಯಾವ ವಿಡಿಯೋ ಮಾಡ್ತಾ ಇದ್ದೀರಾ, ಆ ಒಂದು ವಿಡಿಯೋ ಒಂದು ಟ್ಯಾಗ್ಸ್ ಹಾಕಬೇಕಾಗುತ್ತೆ. ಇದರಿಂದ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಸಂಖ್ಯೆ ಜಾಸ್ತಿ ಆಗುತ್ತೆ. ಮತ್ತೆ ಹೊಸ ಹೊಸ ಕಂಟೆಂಟ್ನ ತಗೊಳ್ಳಿ, ತಲೆ ಕೆಡಿಸ್ಕೋಬೇಡಿ. views ಕಡಿಮೆ ಬರ್ತಾ ಇದೆ, ತಲೆ ಕೆಡಿಸ್ಕೋಬೇಡಿ. ಸೊ ನನ್ನ ಚಾನಲ್ views ಕಡಿಮೆ ಬರ್ತಾ ಇದೆ, ನಾನು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಕಂಟಿನ್ಯೂಟಿ ಅನ್ನೋದು ಇರಬೇಕಾಗುತ್ತೆ. ಇವತ್ತಿಗೆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿಕೊಂಡು ಯೂಟ್ಯೂಬ್ ಚಾನಲ್ನ ಶುರು ಮಾಡಿ 4 ವರ್ಷ ಆಯಿತು. ಕೇವಲ 1000 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ನನಗೆ ಗೊತ್ತು ನಾನು ಏನು ಮಿಸ್ಟೇಕ್ ಮಾಡಿದ್ದೀನಿ ಅಂತ. ಬಟ್ ಇಲ್ಲಿಂದ ಆಚೆ ನಾನು ಅದೇ ಮಿಸ್ಟೇಕ್ ಮಾಡಬಾರ್ದು, ಕಲಿಬೇಕು. ಯೂಟ್ಯೂಬಲ್ಲಿ ಪ್ರತಿನಿತ್ಯ ಕಲಿಯೋದು ಇರುತ್ತೆ. ಸೊ ನಾವೇನು ಮಿಸ್ಟೇಕ್ಸ್ ಮಾಡ್ತಾ ಇದೀವಿ, ಅದನ್ನು ನಾವು ತಿದ್ದುಪಡಿಯನ್ನು ಮಾಡ್ಕೊಳ್ಬೇಕು. ಸೊ ಜನರನ್ನ, ಆಡಿಯನ್ಸ್ನ ನಾವು ಯಾವ ಥರ ಅಟ್ರಾಕ್ಟ್ ಮಾಡೋದು ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೆನಪಿರಲಿ ಸ್ನೇಹಿತರೆ, ಯಾವತ್ತು ನಿಮ್ಮ ಒಂದು ಹೋಪ್ನ ಕಳ್ಕೊಬೇಡಿ, ಭರವಸೆ ಕಳ್ಕೊಬೇಡಿ. ಹೊಸ ಹೊಸ ಕಂಟೆಂಟ್ ತಗೊಳ್ಳಿ. ಯಾರ್ದೋ ಕಂಟೆಂಟ್ ಕಾಪಿ ಮಾಡ್ಲಿಕ್ಕೆ ಹೋಗ್ಬೇಡಿ. ಹೊಸ ಕಂಟೆಂಟ್ನ ತಗೊಳ್ಳಿ. ಆ ಕಂಟೆಂಟ್ನ ನಿಮ್ಮದೇ ಆದ ಶೈಲಿಯಲ್ಲಿ, ಬೇರೆಯವರ ಸ್ಟೈಲಲ್ಲಿ ಎಲ್ಲ ಕಾಪಿ ಮಾಡೋದು, ನಿಮ್ಮದೇ ಆದ ಸ್ಟೈಲಲ್ಲಿ ನೀವು ಅದನ್ನು ಹೇಳೋದಕ್ಕೆ ಒಂದು ಪ್ರಯತ್ನ ಪಡಿ. ನಿಮ್ಮ ಲ್ಯಾಂಗ್ವೇಜ್ ಏನಿದೆ ತಲೆ ಕೆಡಿಸ್ಕೊಬೇಡಿ, ಅದೇ ಲ್ಯಾಂಗ್ವೇಜಲ್ಲಿ ಮಾತಾಡಿ. ಯಾಕಂದರೆ ಇವತ್ತು ಆಡು ಭಾಷೆ ಅನ್ನೋದು ಬಹಳ ಒಂಥರ ಅಡ್ಜಸ್ಟ್ ಆಗಿಬಿಟ್ಟಿರುತ್ತೆ. ಬಟ್ ಮಾತಾಡ್ಬೇಕಂತ ಕೆಲವೊಂದಿಷ್ಟು ಪದಗಳು ಹಿಡಿತಾ ಅನ್ನೋದಿರಬೇಕಾಗುತ್ತೆ. ಸೊ ಕೆಲವರು ಸ್ಪೀಡಾಗಿ ಮಾತಾಡ್ತಾರೆ ಅಂತ ನಾವು ಸ್ಪೀಡಾಗಿ ಮಾತಾಡ್ಲಿಕ್ಕೆ ಆಗಲ್ಲ. ಸೊ ಎಲ್ಲರೂ ಸಹ ಒಂದೇ ಥರ ಇರ್ಲಿಕ್ಕಾಗಲ್ಲ. ನಿಮ್ಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಐದು ಬೆರಳುಗಳು, ನನ್ನ ದೇಹದಲ್ಲಿರ್ತಕ್ಕಂಥ ಈ ಒಂದು ಕೈಯಲ್ಲಿ ಐದು ಬೆರಳುಗಳು ಈಕ್ವಲ್ ಆಗಿಲ್ಲ ಅಂದರೆ, ಸೊ ಐದು ಜನ ಈಕ್ವಲ್ ಆಗಿರ್ಬೇಕನ್ನೋ ಒಂದು ಏನು ರೂಲ್ಸ್ ಇಲ್ಲ. ಸೊ ತಲೆ ಕೆಡಿಸ್ಕೋಬೇಡಿ. views ಬರ್ತಾ ಇಲ್ಲ, ಸಬ್ಸ್ಕ್ರೈಬರ್ಸ್ ಕಡಿಮೆ ಬರ್ತಾ ಇದೆ ಅಂದರೆ ಹೊಸ ಟಾಪಿಕ್ನ ತಗೊಳ್ಳಿ. ನೀವೇನು ಮಾಡ್ತಾ ಇದ್ದೀರಾ, ಆ ಟಾಪಿಕ್ನ ಸ್ವಲ್ಪ ಬದಲಾವಣೆ ಮಾಡಿ ನೋಡಿ, ಏನು ಮಿಸ್ಟೇಕ್ಸ್ ಮಾಡ್ತಾ ಇದ್ರ ಅನ್ನೋದು. ವಿಡಿಯೋ ಕ್ಲಾರಿಟಿ ಇಲ್ಲದೆ ಇರ್ಬೋದು. ಸೊ ಈ ಥರದ್ದೆಲ್ಲ ಸಮಸ್ಯೆಗಳಿರ್ತವೆ. ಸೊ ಇದರಿಂದ ಏನಾಗುತ್ತೆ, views ಸಂಖ್ಯೆ ಸಹ ಕಡಿಮೆ ಆಗ್ತಾ ಬರುತ್ತೆ, ಸಬ್ಸ್ಕ್ರೈಬರ್ಸ್ ಆಗಲ್ಲ. ಸಬ್ಸ್ಕ್ರೈಬರ್ಸ್ ಆಗಬೇಕಾದ್ರೆ ನೀವು ನೀವು ಮಾಡ್ತಕ್ಕಂಥ ವಿಡಿಯೋನ ಇನ್ನಿತರ ಒಂದು ಸೋಷಿಯಲ್ ಮೀಡಿಯಾಗಳು ಏನಿದಾವೋ ಅವುಗಳಿಗೆ ನೀವು ಶೇರ್ ಮಾಡಬೇಕಾಗುತ್ತೆ. ಇದರಿಂದ ಸಬ್ಸ್ಕ್ರೈಬರ್ಸ್ ಬರ್ತಾರೆ. ಸ್ವಲ್ಪ ದಿನ ಒಂದಷ್ಟು ಮಟ್ಟಿಗೆ ನಿಮ್ಮ ಚಾನಲ್ ಗ್ರೋತ್ ಆಗೋವರೆಗೂ ಸಬ್ಸ್ಕ್ರೈಬರ್ಸ್ ಆಗಬೇಕಂದ್ರೆ ನೀವು ಒಂದು ಟಿಪ್ಸ್ನ ಫಾಲೋ ಮಾಡಬೇಕಾಗುತ್ತೆ. ಅದೇನಪ್ಪ ಅಂದರೆ, ನಿಮ್ಮ ಒಂದು ಯೂಟ್ಯೂಬ್ ವೀಡಿಯೋಸ್ನ ನೀವು ಅಪ್ಲೋಡ್ ಮಾಡಿದಾದ್ಮೇಲೆ ರಿಕ್ವೆಸ್ಟ್ ಮಾಡ್ಕೋಬೇಕು, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ. ಬಟ್ ಅದು ಕಿರಿಕಿರಿ ಆಗೋ ರೀತಿ ಸಬ್ಸ್ಕ್ರೈಬರ್ಸ್ನ ಅಟ್ರಾಕ್ಟ್ ಮಾಡೋ ಥರ ಇರಬೇಕು, ಕಿರಿಕಿರಿ ಆಗೋ ಥರ ಇರಬಾರ್ದು. ಸೊ ಇದರಿಂದ ಏನಾಗುತ್ತೆ ಅಂದರೆ ನಿಮ್ಮ ಚಾನಲ್ ಗ್ರೋತ್ ಆಗುತ್ತೆ, 100% ಗೆದ್ದೇ ಗೆಲ್ತೀರಾ. ಯೂಟ್ಯೂಬಲ್ಲಿ ಪ್ರತಿಯೊಬ್ಬರು ಗೆಲ್ಲೋದಕ್ಕೆ ಅವಕಾಶ ಇದೆ ಅಂತ ಒಂದು ಆಪರ್ಚುನಿಟಿ ಯೂಟ್ಯೂಬ್ ನಮಗೆ ಕೊಟ್ಟಿದೆ. ಅದನ್ನು ನಾವು ಯಾವ ಥರ ಬಳಕೆ ಮಾಡ್ಕೊಳ್ತೀವಿ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಸ್ನೇಹಿತರೆ, ಸೊ ಈ ವಿಡಿಯೋ ಇಷ್ಟ ಆದರೆ ನೀವು ಮಾತಾಡ್ತಕ್ಕಂಥ ಒಂದು ಭಾಷೆ ಏನಿದೆ, ಆ ಭಾಷೆ ಮೇಲೆ ಹೆಚ್ಚಿನ ಒಂದು ಕಾನ್ಸಂಟ್ರೇಷನ್ ಇರಲಿ. ಆದಷ್ಟು ಕನ್ನಡ ದಿನಪತ್ರಿಕೆಗಳನ್ನು ಓದೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ಏನಾಗುತ್ತೆ, ಹೊಸ ಪದಗಳ ಒಂದು ಪರಿಚಯ ಆಗುತ್ತೆ. ಹೊಸ ಪದಗಳ ಪರಿಚಯ ಆದರೆ ಆಡಿಯನ್ಸ್ಗೆ ಅಟ್ರಾಕ್ಟಿವ್ ಆಗಿರುತ್ತೆ, ಕೇಳೋದಕ್ಕೂ ಸಹ ಚೆನ್ನಾಗಿರುತ್ತೆ. ಸೊ ನೀವೇನು ಮಿಸ್ಟೇಕ್ ಮಾಡ್ತಾ ಇದ್ದೀರಾ ಅನ್ನೋದನ್ನ ದಯವಿಟ್ಟು ನಿಮ್ಮ ವಿಡಿಯೋನ ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ, ನೀವೇನು ಮಿಸ್ಟೇಕ್ ಮಾಡ್ತಾ ಇದ್ದೀರಾ ಅಂತ. ಮತ್ತೆ ವಿಡಿಯೋ ಅಪ್ಲೋಡ್ ಮಾಡೋಕೆ ಮುಂಚೆ ನೀವು ಒಂದ್ಸಲ ಕ್ರಾಸ್ ಚೆಕ್ ಮಾಡ್ಕೊಳ್ಬೇಕು. ವಿಡಿಯೋ ಎಲ್ಲ ಕಂಪ್ಲೀಟ್ ಮಾಡಿದ್ದಾಯ್ತು, ಪ್ರೊಸೆಸಿಂಗ್ ಆಯಿತು, ಅಪ್ಲೋಡ್ ಮಾಡ್ತಾ ಇದೀವಿ, ಒಂದ್ಸಲ ಪ್ಲೇ ಮಾಡಬೇಕಾಗುತ್ತೆ. ನಾವೇನಾದರೂ ಮಿಸ್ಟೇಕ್ ಮಾಡಿರ್ತೀವಿ, ಅದು ಆ ಟೈಮಲ್ಲಿ ಕಂಡು ಬಂದರೆ ಅದನ್ನ ಹಂಗೆ ಎಡಿಟಿಂಗ್ ಮಾಡಿಕೊಂಡು ಮತ್ತೆ ರೀ ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಅಟ್ರಾಕ್ಟಿವ್ ಆಗಿರ್ತಕ್ಕಂಥ ಒಂದು ತಮ್ನೆಲ್ಸ್ನ ಹಾಕಬೇಕಾಗುತ್ತೆ ನೀವು. ಸೊ ಬೇಕಾದ್ರೆ ಅಬ್ಸರ್ವ್ ಮಾಡಿ ನೋಡಿ, ನೀವು ಅಟ್ರಾಕ್ಟಿವ್ ಆಗಿ ತಮ್ನೆಲ್ ಬಂದಾಗ ಏನಾಗುತ್ತೆ ಅಂದರೆ, ಸೊ ಒಳಗಡೆ ಕಂಟೆಂಟ್ ಏನೋ ಇರುತ್ತೆ, ತಲೆ ಕೆಡಿಸ್ಕೋಬೇಡಿ. ಒಳಗಡೆ ಕಂಟೆಂಟ್ ಏನೋ ಇರುತ್ತೆ, ಬಟ್ ತಮ್ನೆಲ್ ನೋಡಿದ ತಕ್ಷಣ ಓ, ಏನೋ ಮಾಡಿದಾನೆ ಈ ಹುಡುಗ, ಈ ಹುಡುಗಿ ಏನೋ ಮಾಡಿದಾಳೆ, ಈ ಒಂದು ತಮ್ನೆಲ್ ಚೆನ್ನಾಗಿದೆ ಅಂತ ಅದನ್ನ ಓಪನ್ ಮಾಡ್ತಾರೆ. ಆಗ views ಸಂಖ್ಯೆನೂ ಬರುತ್ತೆ. ಸೊ ವಿಡಿಯೋ ಇಷ್ಟ ಆದರೆ ಬೇಕಾದ್ರೆ ಅವರು ಕಂಟಿನ್ಯೂ ಮಾಡ್ತಾರೆ, ಇಲ್ಲ ಅಂದರೆ ಅಟ್ಲೀಸ್ಟ್ views ಆದರೂ ಬರುತ್ತೆ. ಸೊ ಇದೊಂದು ಟ್ರಿಕ್ಕು. ಇನ್ನು ಮತ್ತೆ ಕೆಲವೊಂದಿಷ್ಟು ಸೋಷಿಯಲ್ ಮೀಡಿಯಾಗಳಿದ್ದಾವೆ, ಆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡುವಂತ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಮತ್ತೆ ಶೇರ್ ಮಾಡಬೇಕಾಗುತ್ತೆ ನೀವು. ಸೊ ಆದಷ್ಟು ನಿಮ್ಮ ಒಂದು ಪರಿಚಯಸ್ಥರು ಯಾರಿದ್ದಾರೆ, ಸ್ನೇಹಿತರು ಯಾರಿದ್ದಾರೆ, ಅವ್ರ ಹತ್ರ ನೀವು ಕಮ್ಯುನಿಕೇಶನ್ ಮಾಡಬೇಕಾದ್ರೆ, ಸೊ ಅಂಥ ಸಂದರ್ಭದಲ್ಲಿ ಈ ಥರ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡ್ಕೊಳ್ಳಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ಅವ್ರ ಹತ್ರ ನೀವು ಸಬ್ಸ್ಕ್ರೈಬ್ ಮಾಡಿಸ್ಬೇಕಾಗುತ್ತೆ. ಈ ಥರ ಶೇರ್ ಮಾಡಬೇಕಾಗುತ್ತೆ ವಿಡಿಯೋನೆಲ್ಲ, ಅವ್ರ ಹತ್ರ ನೀವು ರಿಕ್ವೆಸ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಇದಿಷ್ಟು ಒಂದು ಟ್ರಿಕ್ಸ್ ಆದರೆ, ಇನ್ನು ಕೆಲವು ಟ್ರಿಕ್ಸನ್ನು ನಾನು ಹೇಳ್ಕೊಡ್ತೀನಿ. ಸ್ಟಾರ್ಟಿಂಗಲ್ಲಿ views ತುಂಬ ಕಡಿಮೆ ಬರ್ತಾ ಇತ್ತು. ಯಾಕೆ ಕಡಿಮೆ ಬರ್ತಾ ಇತ್ತು ಅಂದರೆ, ನನ್ನ ವೀಡಿಯೋ ನನ್ನ ನೋಡಿ ನನಗೆ ಬೇಜಾರಾಯಿತು, ಸರಿಯಾಗಿ ವಾಯ್ಸ್ ಬರ್ತಾ ಇರಲಿಲ್ಲ, ಫೇಸ್ ಅಟ್ರಾಕ್ಷನ್ ಮುಖದಲ್ಲಿ ಒಂದು ಆಕರ್ಷಣೆಯ ಒಂದು ಇದಿರಲಿಲ್ಲ, ಅಟ್ರಾಕ್ಟಿವ್ ಆಗಿರ್ಬೇಕಾಗುತ್ತೆ. ಯಾಕಂದರೆ ಜನರಿಗೆ, ಆಡಿಯನ್ಸ್ಗೆ ನಾವು ಕೊಡ್ತಾ ಇರ್ತಕ್ಕಂಥ ಏನು ಮಾಹಿತಿ ಏನಿರುತ್ತೋ ಅದು ಸೆಕೆಂಡ್ರಿ, ಬಟ್ ನಮ್ಮ ಒಂದು ಕಾನ್ಸಂಟ್ರೇಷನ್ ಏನಿದ್ರು ಆಡಿಯನ್ಸ್ ಮೇಲೆ ಇರಬೇಕಾಗುತ್ತೆ. ಆಡಿಯನ್ಸ್ ಮೇಲೆ ಯಾವಾಗ ಇರುತ್ತೋ ಆ ಟೈಮಲ್ಲಿ ಒಂದು ಏನು ಹೇಳಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ ಕೇಳೋಣ ಅನ್ನೋ ಒಂದು ಕ್ಯೂರಿಯಾಸಿಟಿ ಆಡಿಯನ್ಸ್ಗೆ ಬರುತ್ತೆ. ಸೊ ಆದಷ್ಟು ಅಟ್ರಾಕ್ಟಿವ್ ಆಗಿರಿ, ತಲೆ ಕೆಡಿಸ್ಕೋಬೇಡಿ. views ಕಡಿಮೆ ಬರುತ್ತೆ, ತಲೆ ಕೆಡಿಸ್ಕೋಬೇಡಿ. ಇವತ್ತೆಲ್ಲ ನಾಳೆ ಖಂಡಿತವಾಗ್ಲೂ ನಿಮ್ಮ ಚಾನಲ್ ಯೂಟ್ಯೂಬ್ ರೆಕಮೆಂಡ್ ಮಾಡುತ್ತೆ, ವೈರಲ್ ಆಗೇ ಆಗುತ್ತೆ, ತಲೆ ಕೆಡಿಸ್ಕೋಬೇಡಿ. ಬಟ್ ಪ್ರಯತ್ನ ಅನ್ನೋದು ನಿರಂತರವಾಗಿರ್ಬೇಕಾಗುತ್ತೆ. ಸೊ ಇದಿಷ್ಟು ಒಂದಷ್ಟು ಟಿಪ್ಸು. ಮತ್ತು ಇನ್ನೇನಪ್ಪ ಮಾಡ್ಬೋದಂದರೆ, views ಕಡಿಮೆ ಬರ್ತಾ ಇತ್ತು. ನಾನು ಕೆಲವು ಸಲ ಯೋಚನೆ ಮಾಡಿದೆ, ಏನು ತಮ್ನಿಲ್ ಅಟ್ರಾಕ್ಟಿವ್ ಆಗಿರಬೇಕು ಅಂತ. ಸೊ ನನಗೆ ಯಾರೋ ಸ್ನೇಹಿತರು ರೆಫರ್ ಮಾಡಿದ್ರು, ನಿನ್ನ ತಮ್ನಿಲ್ ಚೆನ್ನಾಗಿ ಬರ್ತಾ ಇಲ್ಲ, ಒಳಗಡೆ ಕಂಟೆಂಟ್ ಚೆನ್ನಾಗಿದೆ, ಬಟ್ ಜನರಿಗೆ ನೋಡಿದ ತಕ್ಷಣ ತಮ್ನಿಲ್ ಚೆನ್ನಾಗಿ ಕಾಣಿಸ್ಬೇಕು ಅಂದರು. ಸೊ ನಾನು ಯೋಚನೆ ಮಾಡಿದೆ ತಮ್ನಿಲ್ ಯಾವ ಥರ ಮಾಡ್ಬೋದು ಅಂತ. ಸಾಕಷ್ಟು ವೀಡಿಯೋಗಳನ್ನ ರೆಫರ್ ಮಾಡಿದೆ. ಸಾಕಷ್ಟು ವೀಡಿಯೋಗಳನ್ನ ರೆಫರ್ ಮಾಡಿದ್ಮೇಲೆ ತಮ್ನಿಲ್ ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಬೇಕು, ಅದರಲ್ಲೂ ಕೆಲವೊಂದು ಉಚಿತವಾಗಿ ಸಿಗ್ತಾ ಇರ್ತಕ್ಕಂಥದ್ದು ಇಮೇಜಸ್ನ ತೊಗೊಂಡೆ, ಕಾಪಿರೈಟ್ ಇಲ್ಲೇ ಇರ್ತಕ್ಕಂಥದ್ದು. ಸೊ ಅದನ್ನು ಎಡಿಟಿಂಗ್ ಮಾಡಿಕೊಂಡು ತಮ್ನಿಲ್ನ ಹಾಕ್ತಾ ಇದ್ದೀನಿ. ಬಟ್ ನನಗೆ ಗೊತ್ತು 100% ನಮ್ಮ ಚಾನಲ್ ಗ್ರೋತ್ ಆಗುತ್ತೆ ಅಂತ. ಬಟ್ ಪ್ರಯತ್ನ ಅನ್ನೋದು ನಿಲ್ಲಿಸಿಲ್ಲ. 4 ವರ್ಷ ಆಗಿದೆ ಸ್ನೇಹಿತರೆ, ತಲೆ ಕೆಡಿಸ್ಕೋಬೇಡಿ. 2020ರಲ್ಲಿ ಚಾನಲ್ ಆರಂಭ ಆಗಿತ್ತು. ಕೆಲವೊಂದೆಲ್ಲ ಆಗುತ್ತೆ, ಅತಿ ಶೀಘ್ರ ಅತಿ ವೇಗವಾಗಿ ಚಾನಲ್ ಗ್ರೋತ್ ಆಗುತ್ತೆ, ಬಟ್ ನಮ್ದು ಇನ್ನೂ ಆಗಿಲ್ಲ, ಆಗುತ್ತೆ, ಆ ಒಂದು ಹೋಪ್ ಇಟ್ಕೊಂಡಿದ್ದೀನಿ. ಬಟ್ ಕೆಲವ್ರು ಏನಾಗುತ್ತೆ ಅಂದರೆ, ಈ ಐಫೋನಲ್ಲಿ ವೀಡಿಯೋಸನ್ನು ಮಾಡಿರ್ತಾರೆ, ಕೆಲವೊಂದು ಅಟ್ರಾಕ್ಷನ್ ಇರುತ್ತೆ. ಸೊ ಕೆಲವೊಂದು ವೀಡಿಯೋಸ್ಗೆ ಸಬ್ಸ್ಕ್ರೈಬರ್ಸ್ views ಜಾಸ್ತಿ ಬರುತ್ತೆ. ಸೊ ನಾವು ಬೇಜಾರು ಮಾಡ್ಕೋಬಾರ್ದು. ನಮ್ಮಲ್ಲಿ ಏನು ಸೌಲಭ್ಯಗಳಿದ್ದಾವೆ ಅವುಗಳನ್ನ ಸರಿಯಾದ ಒಂದು ಸಮರ್ಪಕವಾಗಿ ಬಳಕೆ ಮಾಡಿಕೊಂಡು ನಾವು ಒಂದು ಹೆಚ್ಚಿನ ಒಂದು ಆಡಿಯನ್ಸ್ನ ತಲುಪಲಿಕ್ಕೆ ನಾವು ಒಂದು ಪ್ರಯತ್ನವನ್ನು ಪಡಬೇಕಾಗುತ್ತೆ. ಯಾಕಂದರೆ ಸಾಲ ಮಾಡಿ ಯೂಟ್ಯೂಬ್ ಮಾಡಿ ಅಂತ ಯಾರು ಹೇಳಲ್ಲ, ನಿಮಗೆ ಅರ್ಥ ಆಯ್ತಾ? ನಿಮ್ಮಲ್ಲಿ ಏನು ವಸ್ತು ಇದೆಯೋ, ನಿಮ್ಮಲ್ಲಿ ಏನು ಫೋನ್ ಇದೆಯೋ ಆ ಒಂದು ಫೋನಲ್ಲೇ ಸ್ವಲ್ಪ ಕ್ಲೀನಾಗಿ ವಿಡಿಯೋ ಬರೋ ಕಡೆ, ಒಂದು ನಾಯ್ಸ್ ಇಲ್ದಿರೋ ಕಡೆ ನೀವು ವೀಡಿಯೋಸ್ನ ಮಾಡಬೇಕಾಗುತ್ತೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ನಿಮಗೆ ಒಂದು ವಿಚಾರ ಹೇಳಬೇಕು. ಯಾಕಂದರೆ ಸ್ಟಾರ್ಟಿಂಗ್ ನಾನು ವೀಡಿಯೋಸ್ ಮಾಡಬೇಕಾದ್ರೆ ನನಗೆ ಬ್ಯಾಕ್ಗ್ರೌಂಡ್ ಅನ್ನೋದು ಏನೂ ಇರಲಿಲ್ಲ ಸರಿಯಾಗಿ. ಬ್ಯಾಕ್ಗ್ರೌಂಡ್ ಎಲ್ಲ ವೈಟ್ ಕಲರ್ ಇರ್ತಿತ್ತು, ನಾಯ್ಸ್ ತುಂಬ ಬರ್ತಾ ಇತ್ತು. ಏನೋ ನಾನು ಕಾಟಾಚಾರಕ್ಕೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೆ ವೀಡಿಯೋಸು, ಬಟ್ ನನಗೆ ಗೊತ್ತಿರಲಿಲ್ಲ ಯಾವ ಥರ ಅಪ್ಲೋಡ್ ಮಾಡ್ಕೋಬೇಕು ಅಂತ. ಸೊ ಸ್ಟೆಪ್ ಬೈ ಸ್ಟೆಪ್ ನಾವು ಕಲಿತಾ ಇರಬೇಕಾಗುತ್ತೆ. ನಾವು ವೀಡಿಯೋಸ್ನ ಯಾವ ಥರ ಮಿಸ್ಟೇಕ್ಸ್ ಮಾಡ್ತಾ ಇದ್ವಿ, ಅಪ್ಲೋಡ್ ಮಾಡ್ತಕ್ಕಂಥ ವಿಧಾನ ಆಗಿರ್ಬೋದು. ಸೊ ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಹೇಳಿದ್ದೆ, ಕ್ರೋಮ್ ಆ್ಯಪಲ್ಲಿ ನೀವು ಅಪ್ಲೋಡ್ ಮಾಡಿದ್ರೆ ಏನು ಬೆನಿಫಿಟ್ ಬರುತ್ತೆ ಮತ್ತು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ರೆ ಏನು ಬೆನಿಫಿಟ್ ಬರುತ್ತೆ ಅಂತ. ಆದಷ್ಟು ನೀವು ಕ್ರೋಮ್ ಆ್ಯಪ್ ಮುಖಾಂತರ ನೀವು ವೀಡಿಯೋಸ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಇದರಿಂದ ನಿಮ್ಮ ಒರಿಜಿನಲ್ ಕಂಟೆಂಟ್ ಇರ್ತಕ್ಕಂಥ ಒಂದು ಕ್ವಾಲಿಟಿ ಏನಿರುತ್ತೆ ಅದು ಹಾಗೆ ಇರುತ್ತೆ. ಸೊ ಆದಷ್ಟು ಕ್ರೋಮ್ ಆ್ಯಪ್ ಮುಖಾಂತರ ನೀವು ಅಪ್ಲೋಡನ್ನು ಮಾಡಬೇಕಾಗುತ್ತೆ. ಸೊ ಇದಾದಮೇಲೆ ಇವಿಷ್ಟು ನನಗೆ ಗೊತ್ತಿರ್ತಕ್ಕಂಥ ಒಂದು ಮಾಹಿತಿ, ನನ್ನ ಚಾನಲಲ್ಲಿ ನನಗಾಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ನ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ಆದಷ್ಟು ವೀಡಿಯೋಗಳನ್ನು ಮಾಡಿ, ತೀರಾ ಕಡಿಮೆ ಮಾಡ್ಲಿಕ್ಕೆ ಹೋಗಬೇಡಿ. ತಿಂಗಳಿಗೆ ಕನಿಷ್ಠ ಅಂದ್ರೂ ಒಂದು 5ರಿಂದ 10 ವಿಡಿಯೋ ಆದರೂ ನೀವು ಮಾಡಬೇಕಾಗುತ್ತೆ. ಸೊ ಅವಾಗವಾಗ ಜನರಿಗೆ ಒಂದು ಮುಖಪರಿಚಯ ಆಗ್ತಾ ಇರಬೇಕಾಗುತ್ತೆ. ಇದರಿಂದ ಏನಾಗುತ್ತೆ, ನಿಮ್ಮ ಚಾನಲ್ ಯಾವುದೋ ಒಂದು ಸಂದರ್ಭದಲ್ಲಿ ವೈರಲ್ ಆಗುತ್ತೆ. ಯಾವುದಾದ್ರೂ ಒಂದು ವಿಡಿಯೋ, ನಾನು ಹೇಳ್ತಾ ಇದ್ದೀನಿ, ಒಂದು ವಿಡಿಯೋ ವೈರಲ್ ಆದರೂ ನಿಮ್ಮ ಚಾನಲ್ ಗ್ರೋತ್ ಆಗುತ್ತೆ, ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗುತ್ತೆ, ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ಸ್ ಬಂದೇ ಬರ್ತಾರೆ. ಸೊ ಆ ಒಂದು ವಿಡಿಯೋಗೋಸ್ಕರ ನೀವು ಪ್ರತಿನಿತ್ಯ ಅಥವಾ ತಿಂಗಳಿಗೆ ಒಂದು 5 ಅಥವಾ ಒಂದು 10 ವಿಡಿಯೋ ಆದರೂ ನೀವು ಮಾಡಲೇಬೇಕಾಗುತ್ತೆ. ಸೊ ಯಾವಾಗ ಯಾವ ವಿಡಿಯೋ ವೈರಲ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ, ಬಟ್ ನಿಮ್ಮ ಪ್ರಯತ್ನ ಅನ್ನೋದು ನಿರಂತರವಾಗಿರಲಿ, ತಲೆ ಕೆಡಿಸ್ಕೊಬೇಡಿ ಸ್ನೇಹಿತರೆ. ನಾನು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, 1000 ಸಬ್ಸ್ಕ್ರೈಬರ್ಸ್ ನನಗೆ ಆಗಿದ್ದಾರೆ. ಅದು ನನಗೆ 4 ವರ್ಷಗಳ ನಂತರ, ಅಂದರೆ ನಾನು ಕಂಟಿನ್ಯೂಟಿ ಇರಲಿಲ್ಲ, ನನಗಾಗಿರೋ ಒಂದು ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇದ್ದೀನಿ. ನಾನು ಕಂಟಿನ್ಯೂಟಿ ಇರಲಿಲ್ಲ. ಲಾಸ್ಟ್ 1 ಇಯರಿಂದ ನಾನು ಯೂಟ್ಯೂಬ್ ಚಾನಲ್ನ ಆರಂಭ ಮಾಡಿರೋದು. ನನಗೆ ಗೊತ್ತಿರ್ತಕ್ಕಂಥ ವಿಚಾರಗಳನ್ನು, ಗೊತ್ತಿಲ್ಲದೆ ಇರೋ ವಿಚಾರಗಳನ್ನು ತಿಳ್ಕೊಂಬಂದಾದರೂ ನಿಮಗೆ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ, ಇವತ್ತಿನ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಯಾಕೆಂದರೆ ಕನ್ನಡಿಗರಾಗಿ, ಕರ್ನಾಟಕದಲ್ಲಿರ್ತಕ್ಕಂಥ ಕನ್ನಡಿಗರಾಗಿ ನೀವೇ ನಮ್ಮನ್ನು ಬೆಳೆಸಬೇಕಾಗುತ್ತೆ, ನೀವೇ ನಮ್ಮನ್ನು ಉಳಿಸ್ಬೇಕಾಗುತ್ತೆ. ಎಲ್ರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.